ಏರಿಸುವ ಉದ್ದೇಶವನ್ನು ಹೊಂದಿದೆ. Glopixs ಕೇವಲ ಒಂದು ಒ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲ, ಇದು ಭಾರತೀಯ ಸಂಸ್ಕೃತಿಯ ವೈವಿಧ್ಯತೆಯನ್ನು ಜಗತ್ತಿನ ಪ್ರೇಕ್ಷಕರಿಗೆ ತಲುಪಿಸಲು ಸೃಷ್ಟಿ ಸೃಷ್ಟವ ಸೃಷ್ಟಿತವಾದ ವೇದಿಕೆಯಾಗಿದೆ. ಕನ್ನಡ, ತಮಿಳ್, ಭೋಜಪುರಿ, ಮಲಯಾಳಂ, ಆ, ಮರಾಠಿ ಹಾಗೂ ಇತರ ಭಾಷೆಗಳಲ್ಲೂ ವಿಷಯಗಳನ್ನು ನೀಡುವ ಮೂಲಕ Glopixs ಸ್ಥಳೀಯ ಪ್ರತಿಭೆಗಳಿಗೆ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ವೇದಿಕೆಯನ್ನು ಒದಗಿಸುತ್ತಿದೆ. ನಮ್ಮ ಗುರಿ ಸ್ಥಳೀಯ ಕಥೆಗಳ ಶಕ್ತಿಯನ್ನು ಗುರುತಿಸಿ, ಅದರಲ್ಲಿ ಜಾಗತಿಕ ಮಟ್ಟದ ತಂತ್ರಜ್ಞಾನ ಮತ್ತು ವೈವಿಧ್ಯತೆಯ ವೈವಿಧ್ಯತೆಯನ್ನು ಗುರುತಿಸಿ Glopixs ವೇದಿಕೆಯನ್ನು ಸೃಷ್ಟಿಸುವುದಾಗಿದೆ. ಇದು ನಾವು ಕನ್ನಡ ಹಾಗೂ ಇತರ ಭಾಷೆಗಳ ಪ್ರೇಕ್ಷಕರಿಗೆ ಆಕರ್ಷಕ ಮತ್ತು ಪ್ರೇರಣಾದಾಯಕ ವಿಷಯಗಳನ್ನು ನೀಡುವುದಕ್ಕೆ ಮುಂದೆ ನುಡಿಯುತ್ತಿ ನುಡಿಯುತ್ತಿರುವ ಪ್ರಣಾಳಿಕೆಯಾಗಿದೆ. ಸಂಸ್ಥಾಪಕರಾದ ವಿನ್ಸಿ ಹಾಗೂ ಅನಿತಾ ಅವರ ದೃಷ್ಟಿಕೋನದ ಮೂಲಕ Glopixs ಕಥೆಯ ಆಮ್, ತಾಕತ್ತನ್ನು ಬಳಸಿಕೊಂಡು ಆ, ಜನಾಂಗ ಮತ್ತು ಸಂಸ್ಕೃತಿಗಳನ್ನು ಒಗ್ಗೂಡಿಸುವ ಉದ್ದೇಶವನ್ನು ಹೊಂದಿದೆ. ಅವರ ನೇತೃತ್ವದಲ್ಲಿ Glopixs ಭಾರತೀಯ ಮನರಂಜನೆಗೆ ಹೊಸ ದಿಕ್ಕನ್ನು ತೋರಿಸುತ್ತಿದೆ. ಇಪ್ಪತ್ತು ಇಪ್ಪತ್ತೈದರ ಮೇ ತಿಂಗಳಲ್ಲಿ Glopixs ಲಾಂಚ್ ಲಾಂಚ್ಗೆ ಸಿದ್ಧಾಗುತ್ತಿದ್ದು, ಈ ಅದ್ಭುತ ಪಯಣದಲ್ಲಿ ನೀವು ನಮ್ಮ ಜೊತೆಯಾಗಿರಬೇಕೆಂದು ನಾವು ಕೋರುತ್ತಿದ್ದೇವೆ. ಹಾಗೂ ನಮ್ಮ ಕತೆಗಳನ್ನು ಜಗತ್ತಿನಾದ್ಯಂತ ಪ್ರೇಕ್ಷಕರ ಹೃದಯವನ್ನು ಗೆಲ್ಲುವಂತೆ ಮಾಡಲು ನೀವು ಎಲ್ಲರೂ ಹರಸಬೇಕು ಎಂದು ಕೇಳಿಕೊಳ್ಳುತ್ತಿದ್ದೇನೆ. ನಿಮ್ಮ ಸಮಯ ಹಾಗೂ ಬೆಂಬಲಕ್ಕಾಗಿ ಧನ್ಯವಾದಗಳು. Glopixs Kannada head, thank you so much.
Madam, ಇವಾಗ ಲಾಂಚ್ ಮಾಡ್ತಾ ಇದ್ದೀರಾ ಏನು ಪ್ಲಾನ್ಗಳು ಆಲ್ರೆಡಿ ಸಿನಿಮಾಗಳು ಯಾವ್ದಾದ್ರು ಕಟ್ ಮಾಡಿರೋದು ಆ ಥರ ಏನಾದ್ರು?
ಹಾಂ. ನಡೀತಾ ಇದೆ ಸರ್. ಅದಕ್ಕೂ ಒಂದು ಜ್ಯೂರಿ ಟೀಮ್ನ ರೆಡಿ ಮಾಡಿದ್ದೀವಿ. ಸೊ ಅದೆಲ್ಲ ಮೂವೀಸ್ನೆಲ್ಲ ಪ್ರಿವ್ಯೂ ನೋಡಿ, ಆಯಾ ಲ್ಯಾಂಗ್ವೇಜಸಲ್ಲಿ ಅಲ್ಲೇ ನಾವು ಇದು ಮಾಡಿ, ಸ್ಕ್ರೂಟನೈಸ್ ಮಾಡಿ, ಯಾವ್ಯಾವುದನ್ನು ಯಾವ ರೀತಿ ಪರ್ಚೇಸ್ ಮಾಡಬೇಕು, ಕೆಲವೊಂದನ್ನು ಯಾವ ಥರ ತೊಗೋಬೇಕು, ಬಹುಭಾಷೆಗಳಿಗೆ ಪರ್ಮಿಷನ್ಸ್ ತೊಗೊಳೋದಾಗಿರ್ಬೋದು, ಎಲ್ಲ ಅದ್ರ ಬೇಸಿಸ್ ಮೇಲೆ ನಡೀತಾ ಇದೆ ಅದು.
ಯಾಕಂದ್ರೆ ಕನ್ನಡ ಸಿನಿಮಾಗಳಿಗೆ ಒ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅನ್ನೋ ಒಂದು ಕೂಗು ಇದೆ ಅದನ್ನು ಯಾವ ರೀತಿ ತುಂಬಿಸ್ತೀರಿ?
ಹಾಂ, ನ್ಯಾಯ ಸಿಗ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅದಕ್ಕೆ ನಾವು ಆ, ಆ, ಹೇಗೆ ಅಂತಂದರೆ, ನಾವು ಹೇಗೆ ಡೆಲಿವರ್ ಮಾಡ್ತೀವಿ, ಕಾಂಟೆಂಟ್ ಹೇಗೆ ಕೊಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಡೆಫಿನೆಟ್ಲಿ ಎಸ್, ನಾವು ಕನ್ನಡದಲ್ಲಿ ಆ, ಒಳ್ಳೊಳ್ಳೆ ಕತೆಗಳಿರುವಂಥ ಆ, ಇದು ಚಿತ್ರಗಳಾಗಿರ್ಬೋದು, ಬರೀ ನಾಯಕರು ನಾಯಕಿಯರನ್ನ ಆ, ಮುಖ್ಯವಾಗಿ ಇಟ್ಕೊಂಡಿಲ್ಲದೆ ಇದ್ರೂ ಪರವಾಗಿಲ್ಲ, ಒಳ್ಳೆ ಕಥಾ ಹಂದರ ಇರಬೇಕು. ಅಂಥ ಕತೆಗಳಿಗೆ ಪ್ರೇಕ್ಷಕರನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶನೇ ಈ ಪ್ಲ್ಯಾಟ್ಫಾರ್ಮ್ದಾಗಿದೆ. ಬರೀ ಕನ್ನಡ ಮೂವೀಸ್ನ ಕನ್ನಡದಲ್ಲಿ ಅಷ್ಟೇ ಅಲ್ಲದೆ ಅದನ್ನು ಬೇರೆ ಭಾಷೆಗಳಿಗೂ ಅದನ್ನು ಭಾಷಾಂತರಿಸಿ ಮಲ್ಟಿ ಲ್ಯಾಂಗ್ವೇಜಲ್ಲಿ ಜನರು ವ್ಯೂ ಮಾಡೋದಕ್ಕೆ ಆಗುವಂಥ ಒಂದು ವೇದಿಕೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಪ್ರೇಕ್ಷಕ ನೋಡಬೇಕಿದ್ರೆ ಎಷ್ಟು ಫೀಸ್ ಕೊಡಬೇಕು ಒಂದು ಸಿನಿಮಾಗೆ?
ಫೀಸ್ ಎಷ್ಟು?
ಹಾಂ, ಆ ಸ್ಟ್ರಕ್ಚರ್ಸ್ ಎಲ್ಲ ನಾವು ನಿಮಗೆ ಆ್ಯಪ್ ಲಾಂಚ್ ಮಾಡಬೇಕಾದ್ರೆ ನಾವು ಅಫಿಷಿಯಲಿ ಅನೌನ್ಸ್ ಮಾಡ್ತೀವಿ. ಯಾಕೆಂದರೆ ಎಲ್ಲ ಲ್ಯಾಂಗ್ವೇಜಸ್ಗೂ ಮಾಡ್ತಿರೋದ್ರಿಂದ ನಾವೇನೇ ಮಾಡಿದ್ರು ಒಂದು ಯೂನಿಫಾರ್ಮಿಟಿ ಇಟ್ಕೋಬೇಕಾಗತ್ತೆ. ಕನ್ನಡಗೆ ಒಂದು, ಬೇರೆದಕ್ಕೆ ಒಂದು ಅಂತ ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಅದು ಆ್ಯನ್ಯುಯಲ್ ಫೀಸ್ ಹೇಗಿರುತ್ತೆ, ಯಾವ ಥರ ಸ್ವಲ್ಪ ಫ್ರೀ ಕಾಂಟೆಂಟ್ ಏನು ಕೊಡ್ತೀವಿ, ಹೇಗಿದಿರುತ್ತೆ, ಅದೆಲ್ಲ ನಾವು ಮಾರ್ಚ್ ಏಯ್ತ್ ನಾವು ಆ್ಯಪ್ ಲಾಂಚ್ ಪ್ಲಾನ್ ಮಾಡ್ತಾ ಇದ್ದೀವಿ. ಅದನ್ನು ನಾಲ್ಕು ಭಾಷೆಗಳಿಗೆ ಒಟ್ಟಿಗೆ ಸೇರಿಸಿ ಒಂದು ದೊಡ್ಡ ಸಮಾರಂಭವನ್ನು ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ನಾವು ಅದ್ರ ಬಗ್ಗೆ ಎಲ್ಲ ಹೆಚ್ಚು ಮಾಹಿತಿನ ನೀಡ್ತೇವೆ.
ಈಗ ಆಲ್ರೆಡಿ ಸುಮಾರು ಒ ಟಿ ಟಿ ಪ್ಲಾಟ್ಫಾರ್ಮ್ಗಳು ಬಂತು ಕನ್ನಡದಲ್ಲಿ ಮಾಡಬೇಕು ಅಂತ, ಯಾವ ನಿಂತ್ಕೊಂಡಿಲ್ಲ. ನೀವು ಸರ್ವೆ ಮಾಡಿರೋ ಪ್ರಕಾರ ಏನು ಕಾರಣ ಇದೆ?
ಆ, ಮುಖ್ಯವಾಗಿ ಹೇಳಬೇಕು ಅಂದರೆ ಹಣ. ಯಾವುದಕ್ಕೆ ಆಗಲಿ ಮೇನ್ ಬೇಸ್ ಅಂತಂದರೆ ಅದೇ. ಒಂದು ಇದಕ್ಕೆ ಒಂದು ಗಿಡಕ್ಕೆ ಗೊಬ್ಬರ ಹೇಗೆ ಅನ್ನೋ ಇದು ಬೇರು ಬಿಡೋದಕ್ಕೆ ಅದೇ ಮೇನ್ ಮುಖ್ಯವಾಗಿ ಬೇಕಾಗಿರೋದು. ಸೊ ಯಾವಾಗ ಹಣ ವ್ಯವಸ್ಥೆ ಸುಗಮವಾಗಿ ನಡೆಯುತ್ತೆ ಅಂದರೆ, ಈಗ ನಾವು ಹಾಕಿದ ತಕ್ಷಣನೇ ನಾವು ರಿಟರ್ನ್ಸ್ ಇನ್ವೆಸ್ಟ್ ಮಾಡಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಈಗ ಒಂದು ತೆಂಗಿನ ಮರ ಹಾಕಿದ್ದಾದ್ಮೇಲೆ ನಾವು ಅದಕ್ಕೆ ಏನಾಗುತ್ತೋ, ಅದಕ್ಕೆ ರಿಕ್ವೈರ್ಡ್ ನ್ಯೂಟ್ರಿಷನ್ಸು, ಇದನ್ನೆಲ್ಲ ಗೊಬ್ಬರ ಎಲ್ಲ ಹಾಕ್ತಾ ಇರಬೇಕು. ಅದು ಫಲ ಕೊಡ್ಬೇಕಾದ್ರೆ ಕೊಡುತ್ತೆ. ಅಲ್ಲಿವರೆಗೂ ಅದನ್ನು ಕಾಪಾಡೋದು, ಅಲ್ಲಾಡ್ದಂಗೆ ಬೀಳದೆ ಇರೋಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿರುತ್ತೆ. ಅದಕ್ಕೆ ಬೇಕಾಗಿರುವಂಥ ಹಣಕಾಸಿನ ವ್ಯವಸ್ಥೆ ತುಂಬ ಮುಖ್ಯವಾಗಿದ್ದು, ಎರಡನೇದು ಉತ್ತಮವಾದ ಕಾಂಟೆಂಟ್ ಸೆಲೆಕ್ಷನ್. ಹೇಗೆ ಅದನ್ನು ನಾವು ಸೆಲೆಕ್ಟ್ ಮಾಡಿ ಹೇಗೆ ವೈವಿಧ್ಯಮಯವಾಗಿ ನಾವು ಕೊಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಈಗಿರುವಂಥ ಒ ಟಿ ಟಿಗಳೆಲ್ಲ ಕನ್ನಡಕ್ಕೆ ಬಿಸ್ನೆಸ್ ಆಗ್ತಾ ಇಲ್ಲ ಅನ್ನೋ ಒಂದು ಮಾತು ಹೇಳ್ತಾರೆ ಪರ್ಚೇಸ್ ಮಾಡಬೇಕಾದ್ರೆ. ನೀವು ಆ, ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಿ?
ಹಾಂ, ಯಾಕೆಂದರೆ ನಾವು ಕನ್ನಡ ಒಂದನ್ನೇ ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ. ಮಲ್ಟಿ ಲ್ಯಾಂಗ್ವೇಜ್ ಮಾಡ್ತಾ ಇರೋ ಉದ್ದೇಶನೇ ಯಾವ್ದಾದ್ರು ಒಂದು ಸರಿಯಾಗಿ ಮಾಡಲಿಲ್ಲ ಅಂದರೆ ಇನ್ನೊಂದು ಅದಕ್ಕೆ ಸಪೋರ್ಟ್ ಕೊಡಬೇಕು, ಸಾಥ್ ಕೊಡಬೇಕು. ಹೊರಗಡೆ ಇರುವಂಥ ಕನ್ನಡಿಗರು ನೋಡೋದಕ್ಕಾಗಿರ್ಬೋದು, ನಾಳೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇರುವಂಥ ಕನ್ನಡಿಗರು ನೋಡೋಕ್ಕಾಗಿರ್ಬೋದು, ಅಥವಾ ನಮ್ಮ ಭಾರತದ ಬೇರೆ ರಾಜ್ಯಗಳಲ್ಲಿರುವಂಥ ಕನ್ನಡಿಗರು ಇರ್ಬೋದು, ಅವ್ರುಗಳಿಗೂ ನೋಡೋಕೆ ಕೂಡ ಇದೊಂದು ಉತ್ತಮವಾದ ವೇದಿಕೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ಮಲ್ಟಿ ಲ್ಯಾಂಗ್ವೇಜ್ಗೆ ಎಲ್ಲ ಕಡೆ ಇದೆ, ಬೇಡ ಅಂತ ಹೇಳ್ತಿಲ್ಲ.
ಹಾಂ.
ನಾನೊಬ್ಬ ಕನ್ನಡಿಗ ಆಗಿ ನನ್ನ ಭಾಷೆಯ ಸಿನಿಮಾಗಳಿಗೆ ಒಂದು ಒಳ್ಳೆ ವೇದಿಕೆ ಸಿಗಲಿ ಅಂತ ನಮ್ಮ ಆಸೆ.
ಖಂಡಿತ.
ಆ ರೀತಿ ನಾನು ಕೇಳ್ತಾ ಇದ್ದೀನಿ.
ಹಾಂ, ಖಂಡಿತ ಹೌದು.
ಕನ್ನಡ ಬ್ರಾಂಚ್ ಓಪನ್ ಮಾಡ್ತಿದ್ರಲ್ಲ, ಅದಕ್ಕೆ ಇಷ್ಟು ಅಂತ ಏನಾದ್ರು ಬಜೆಟ್ ಫಿಕ್ಸ್ ಮಾಡಿದ್ದೀರಾ ನೀವು?
ಹೌದು, ಬಜೆಟ್ ಬಜೆಟ್ ಅಲೊಕೇಶನ್ಸ್ ಎಲ್ಲ ಆಗ್ತಾ ಇದೆ.
ಅಂತ ಹೇಳ್ಬೋದಾ?
ಅದನ್ನ ಈಗಲೇ ರಿವೀಲ್ ಮಾಡೋದು ಕಷ್ಟ. ಯಾಕೆಂದರೆ ಅದು there is lot of involvement, ಅಂದರೆ ಏನು ಟೆಕ್ನಿಕಲ್ ಇನ್ವಾಲ್ವ್ಮೆಂಟ್ಸ್ ಇದೆ. ಲಾಟ್ ಆಫ್ ಆ್ಯಪ್ ಡೆವಲಪ್ಮೆಂಟಿಂದ ಹಿಡಿದು ಒಂದು ಹೇಗೆ ನಾವು ಅಷ್ಟು ಜನ ರೀಚ್ ಆಗಬೇಕು, ಮತ್ತು ಇವಾಗ ನಾಳೆ ದಿನ ನಾವು ಏರ್ಟೆಲಲ್ಲಿ ನಮ್ಮ ಪ್ಲ್ಯಾಟ್ಫಾರ್ಮ್ನ ಕೊಡಬೇಕು, ಬೇರೆ ವೇದಿಕೆಗಳಲ್ಲಿ ಬೇರೆ ಸ್ಮಾರ್ಟ್ ಟಿ ವಿಗಳಿಗೆ ಇನ್ಕಾರ್ಪೊರೇಟ್ ಮಾಡಬೇಕು ಅಂದರೆ ಸಾಕಷ್ಟು ಟೆಕ್ನಾಲಜಿಗಳ ಜೊತೆನಲ್ಲಿ ಟೈಅಪ್ಸ್ ಆಗಬೇಕು, ಮತ್ತು ಅವರು ಏನು ಸ್ಪೆಸಿಫಿಕೇಶನ್ಸ್ ಕೊಡ್ತಾರೆ ಅದನ್ನೆಲ್ಲ ನಾವು ಮೀಟ್ ಮಾಡಬೇಕು. ಸೊ ಜೊತೆಗೆ ನಾವು ಕಾಂಟೆಂಟ್ ಪರ್ಚೇಸ್ಗೂ, ಕಾಂಟೆಂಟ್ ಕ್ರಿಯೇಟ್ ಮಾಡೋದು ಜೊತೆಗೆ ಪರ್ಚೇಸ್ ಮಾಡೋದು ಎರಡಕ್ಕೂ ನಾವು ಬಜೆಟ್ ಅಲೊಕೇಶನ್ಸ್ ಮಾಡಬೇಕಾಗುತ್ತೆ.
ನಿಮ್ಮ ರೆವಿನ್ಯೂ ಜನರೇಷನ್ ಬೇರೆ ಏನಾದರೂ ಮಾರ್ಗ ಇಟ್ಕೊಂಡಿದ್ದೀರಾ ನೀವು? ಅಥವಾ ಇದು ಇದು ಟೋಟಲ್ ಇನ್ವೆಸ್ಟ್ಮೆಂಟ್ ಇಲ್ಲೇ ಆಗುತ್ತಾ?
ಆ, ಅಂದ್ರೆ ಆ, ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಆಗುತ್ತಲ್ಲ, ಬರೀ ಬಾ- ಕ- ಕರ್ನಾಟಕ ಒಂದೇ ಅಲ್ಲ.
ಅಲ್ಲಲ್ಲ, ಇದೊಂದೇ ಟೈಪ್ ಆಫ್ ಓ ಟಿ ಟಿಯಿಂದಾನೇ ನಿಮ್ಗೆ ರೆವಿನ್ಯೂ.
ಜನರೇಟ್ ಆಗಬೇಕಾ, ಬಟ್ ಬೇರೆ ಏನಾದ್ರು ಬಿಸ್ನೆಸಸ್ ಇದೆಯಾ ನಿಮ್ಗೆ?
Ad revenue.
ಆ್ಯಡ್ ರೆವೆನ್ಯೂಸ್ ಅದು ಅದು ಮಲ್ಟಿಪಲ್ ಲೇಯರ್ಸ್ ಇದೆ, ಬಟ್ ಅದೆಲ್ಲ ಓ ಟಿ ಟಿನಲ್ಲೇ ಇರುತ್ತೆ. ಅಂದರೆ ಈಗ O T T is independent O T T. ಇದು ಬೇರೆ ಬಿಸ್ನೆಸ್ ಜೊತೆ ಅಸೋಸಿಯೇಟ್ ಆಗಿರುವಂಥದ್ದಲ್ಲ. ಆ, ನಮ್ಮ ಫೌಂಡರ್ಸ್ದು ಬೇರೆ ಬೇರೆ ಬಿಸ್ನೆಸ್ಗಳಿದೆ, ಬೇರೆ ಬೇರೆ ಬಿಸ್ನೆಸ್ಗಳಿದೆ, ಬಟ್ ಇದು O T T, it's an independent identity.
ಹಾಂ, that's what. ಇದು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಅಲ್ಲಿ ಒಂದು ಬ್ರಾಂಚ್ ತರ ನೀವು ಶುರು ಮಾಡ್ಕೊಂಡಿದ್ದೀರಾ. ಅವ್ರು ಬೇರೆ ಏನೇನು ಬಿಸ್ನೆಸಸ್ ಇದೆ ಅವ್ರದ್ದು?
ಹೌದು ಹೌದು. They are into real estate, they are into gold business, so there are they are into finance, movie finances ಮಾಡಿದ್ದಾರೆ, ಇದೆಲ್ಲ ಮಾಡಿದ್ದಾರೆ. So they are into multiple ventures. ಕನ್ನಡದವರೇನೆ, ಬಾಂಬೆನಲ್ಲಿ ಸುಮಾರು ವರ್ಷ ಇದ್ದವರು. ಸೊ ಒಂದು ಕನ್ನಡದ ಅಭಿಮಾನದ ಮೇಲೆ ಕನ್ನಡ ಭಾಷೆಯಲ್ಲಿ ಫಸ್ಟ್ ಶುರು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಇದನ್ನ ಮಾಡ್ತಾ ಇದ್ದೀವಿ.
ಇದು ಲೋಗೋ ಮೀನಿಂಗ್?
ಲೋಗೋ ಮೀನಿಂಗ್ ಬಂದು ಒಂದು V for victory, and second thing is our main founder is Vincent. So V ಅನ್ನೋದನ್ನ ಅದನ್ನು ನಾನು ಸೂಚಿಸಿದ್ದವ್ರಿಗೆ. ಆ್ಯಂಡ್ ಕಲರ್ಸ್ ನಾವು ತೊಗೊಂಡಿದ್ದೆಲ್ಲ vibrant colours, which represents like ಏನೋ ರೆವಲ್ಯೂಷನ್ ಆ್ಯಂಡ್ ಏನೋ ಮಾಡರ್ನೈಸೇಷನ್ ಆ್ಯಂಡ್ ಅಪ್ಗ್ರೇಡೇಷನ್ ಇದರದನ್ನು. ಸೊ ಹಾಗಾಗಿ we are taken that as a V.
ಪೈರಸಿಗೆ ಏನು ಪ್ರಿಕಾಷನ್ ತೊಗೊಂಡಿದ್ದೀರಿ?
ಆ ಪೈರಸಿದ್ ನಡೀತಾ ಇದೆ ಸರ್, ಅದು ಡಿಸ್ಕಷನ್ಸ್ ನಡೀತಾ ಇದೆ. ಏಜೆನ್ಸಿಗಳ ಜೊತೆನಲ್ಲಿ ಟೈಅಪ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ we have, I mean, it looks it's very possible to control that. So there are some people come up with some solutions for that. So ಅದ್ರ ಬಗ್ಗೆನೂ ಡಿಸ್ಕಷನ್ಸ್ ನಡೀತಾ ಇದೆ.
ಮೇಡಮ್, ಈಗ ಪೈರಸಿ ಏಜೆನ್ಸಿಗಳೆಲ್ಲ ಈಗ ವೈರಸ್ನ ಮೊದಲು ಬಿಡ್ತಾರೆ, ಅದಕ್ಕೆ ಸೊಲ್ಯೂಷನ್ ಅವರೇ ಕೊಡ್ತಾರೆ, ಆ್ಯಂಟಿ ವೈರಸ್.
ಹ್ಞೂ
ಆ ಥರನೂ ಒಂದು ನಡೀತಾ ಇದೆ. ಪೈರಸಿಗಳನ್ನ ಅವರೇ ಹುಟ್ಟಾಕೋದು, ಅದನ್ನು ನಿರ್ಮೂಲನೆ ಮಾಡ್ತೀವಿ ಅಂತ ಬಿಟ್ಟು ಪೊಲೀಸರ ದುಡ್ಡು ತಗೊಂಡು ಅದು ಒಂದು ನಡೀತಾ ಇದೆ.
ಹೌದು
ಅದ್ರ ಬಗ್ಗೆ ಯಾವ ರೀತಿ ಸ್ಪಂದನೆ?
ಸರ್, ಸಮಾಜ ಅಂದಮೇಲೆ ಎಲ್ಲ ಥರದ ಜನರು ಇದ್ದೇ ಇರ್ತಾರೆ. ಎಲ್ಲರ ಜೊತೆಲೂ ನಾವು ಒಟ್ಟಿಗೆ ಬಾಳ್ಬೇಕಾಗತ್ತೆ, ಇರಬೇಕಾಗತ್ತೆ, ಇರಲೇಬೇಕಾಗತ್ತೆ. ಸೊ ಇದನ್ನು ನಾವು ಒಂದು part of the organisation challenge ಅಂತಲೇ ತಗೊಂಡು ಮುಂದೆ ಮುನ್ನುಗ್ತಾ ಇದ್ದೀವಿ. ಅದರಲ್ಲೇನೋ ಸಾಕಷ್ಟು ಆ, ಇದಿದೆ, ನಮ್ಗೆ ಗೊತ್ತು, ಅದರಲ್ಲೂ ತುಂಬ ತೊಂದರೆಗಳಾಗುತ್ತೆ ಅಂತ ಗೊತ್ತು. ಬಟ್ ಆದಷ್ಟು ಅದನ್ನು ಅಡ್ರೆಸ್ ಮಾಡೋಕ್ಕೆ ನಾವು ಏಜೆನ್ಸಿಗಳನ್ನ ಟೈಅಪ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅವರು ಬೇರೆ ಬೇರೆ ಮಾಡಿರೋಂಥ ವರ್ಕ್ಗಳನ್ನ ನೋಡಿದ್ದೀವಿ, ಬೇರೆ ಭಾಷೆಗಳಲ್ಲೆಲ್ಲ ಮಾಡಿರೋಂಥದ್ದನ್ನೆಲ್ಲ ನೋಡಿದ್ದೀವಿ. ತುಂಬ ಪ್ರಾಮಿಸಿಂಗ್ ಆಗಿದೆ ಅಂತ ನಾನು ಹೇಳಬಲ್ಲೆ ಈಗ.
ಮೂವಿ ಸೆಲೆಕ್ಷನ್ ಕ್ರೈಟೀರಿಯಾ ಏನಿರುತ್ತೆ? ಒಂದು ಮೂವಿ ಹೆಂಗೆ ಸೆಲೆಕ್ಟ್ ಮಾಡ್ತೀರಾ ನೀವು?
ಒಂದು ಮೇನ್ ಕಥಾಹಂದ್ರನೇ ನೋಡ್ತಾ ಇರೋದು. ಅದಕ್ಕೆ ನಮ್ಮ ಒಂದು ಜೂರಿ ಟೀಮ್ನ ರೆಡಿ ಮಾಡ್ತಾ ಇದ್ದೀವಿ ಕನ್ನಡಗೆ. ಸೊ ಅವ್ರುಗಳನ್ನ ಬೇರೆ ಬೇರೆ ಬ್ಯಾಕ್ಗ್ರೌಂಡಲ್ಲಿ ಇರುವಂಥ ಜೂರೀಸ್ನ ನಾವು ತಗೊಳ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಒಂದು ಈಗ ನಮ್ಮ ಪ್ಲ್ಯಾಟ್ಫಾರ್ಮ್ ಬಂದ್ಬಿಟ್ಟು ಬರೀ ಇಂಥ ಕ್ಯಾಟಗರಿ ಅಂತವ್ರಿಗೆ ಅಂತಲೇ ನಾವು ಮಾಡ್ತಾ ಇಲ್ಲ. ಯಂಗ್ಸ್ಟರ್ಸ್ಗೂ ಅಪೀಲಿಂಗ್ ಆಗಿರಬೇಕು, ಸೀನಿಯರ್ ಸಿಟಿಸನ್ಸ್ಗೂ ಆಗಬೇಕು, ಒಂದು ಟೆಕ್ ಸ್ಯಾವಿಯವ್ರಿಗೂ ಆಗಿರಬೇಕು, ಎಲ್ಲರಿಗೂ ಸೂಟ್ ಆಗಬೇಕು ಅಂತಂದಾಗ ನಾವು ಎಲ್ಲ ರೀತಿಯಾದ ಕಥೆಗಳನ್ನು ಕೊಡಬೇಕಾಗತ್ತೆ. It should be it can be a big budgeted star studded movie ಆಗಿರ್ಬೋದು, ಒಂದು ಅಪ್ಕಮಿಂಗ್ನವ್ರದ್ದು ಒಂದು ಶಾರ್ಟ್ ಸ್ಟೋರಿ ಆಗಿರ್ಬೋದು. ಸೊ ನಾವೇನಂದ್ರೆ ಬರೀ ಮೂವೀಸ್ ಅಂತ ಆ- ಆ ಒಂದು ಕ್ಯಾಟಗರಿಗೆ ಅಷ್ಟಕ್ಕೆ ಸೀಮಿತಗೊಳಿಸ್ತಾ ಇಲ್ಲ. ನಾವು ಡಾಕ್ಯುಮೆಂಟ್ರಿ ಸೆಕ್ಷನ್ ಕೂಡ ತುಂಬ ದೊಡ್ಡದಾಗಿ ಓಪನ್ ಮಾಡ್ತಾ ಇದ್ದೀವಿ. Short films, documentaries, web series ಕೂಡ ಫೋಕಸ್ ಮಾಡ್ತಾ ಇದ್ದೀವಿ. ಸೊ ಮಲ್ಟಿ ಲ್ಯಾಂಗ್ವೇಜ್ ಸ್ಟಾರ್ಸ್ನ ತೊಗೊಂಡು ಒ ಟಿ ಟಿನಲ್ಲಿ ದೊಡ್ಡ ಬಜೆಟ್ದು ನಾವು ಒಂದು ವೆಬ್ ಸೀರೀಸ್ಗಳಿಗೂ ಕೂಡ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಅಂದರೆ ಥಿಯೇಟ್ರ್ ರಿಲೀಸ್ ಆದ.
ಆದಮೇಲೆ
At the moment theatre release ಆಗಿರೋದನ್ನೇ ನಾವು ಫಸ್ಟ್ ಸ್ಟೇಜಲ್ಲಿ ನೋಡ್ತಾ ಇರೋದು. ನೆಕ್ಸ್ಟ್ ಆಮೇಲಿಂದ ನೆಕ್ಸ್ಟ್ ಕಮಿಂಗ್ ಇದ್ರೊಳಗಡೆ ನಾವು will include that also ಆಗಿರುತ್ತೆ. ಸೊ ಹಾಗಾಗಿ ನಮಗೆ based on that we'll take a call.
Technical ಏನಿರಬೇಕು ಅನ್ಕೊಂತೀರಾ ಸಿನಿಮಾದಲ್ಲಿ ಸೆಲೆಕ್ಷನ್ಗೆ? ಅಂದರೆ ಯಾವ ಕ್ಯಾಮರಾ ಹೆಂಗೆ ಯೂಸ್ ಮಾಡಿರಬೇಕು, ಯಾವ ಪಾಯಿಂಟ್?
ಹಾಂ, definitely that should be appealing. ಯಾಕೆಂದರೆ ಈಗ ಸ್ಮಾರ್ಟ್ ಟಿ ವಿಗಳಿಗೆ ನಾವು ಕೊಡಬೇಕು, ಏರ್ಟೆಲ್ಗೆ ನಾವು ಕೊಡಬೇಕು, ಅಸೋಸಿಯೇಟ್ ಆಗಬೇಕು ಆ ಥರ ಪ್ಲ್ಯಾಟ್ಫಾರ್ಮ್ಸ್ಗೆ ಅಂತಂದರೆ ಆ ಟೆಕ್ನಾಲಜಿ ಅವರು ಇದರಲ್ಲಿ ಸ್ಟ್ರೀಮಿಂಗಿಗೆ ಸೀಮ್ಲೆಸ್ ಆಗಿ ಬರೋದಕ್ಕೆ ಮತ್ತು ವ್ಯೂವರ್ಸ್ಗೆ ಅದು ಕ್ಯಾಚಿ ಆಗಿರೋ ಹಾಗೆ ಏನು ನಮಗೆ ಬೇಕಾಗಿದೆ, ಫೋರ್ ಡಿ ಆಗಿರ್ಬೋದು, ಇದೆಲ್ಲ ಆಗಿರ್ಬೋದು. ಸೊ ಅದಕ್ಕೆ ಅಪೀಲಿಂಗ್ ಆಗೇ ಇರಲೇಬೇಕದು.
ಎಷ್ಟು ಯೂಸರ್ ಫ್ರೆಂಡ್ಲಿ ಆಗಿರುತ್ತೆ ಮೇಡಮ್ ನಿಮ್ಮ app?
Sir, ನಮ್ಮ ಉದ್ದೇಶ definitely it should be an hundred percent user friendly.
Yeah yeah
That is our ಇದು. ಯಾಕೆಂದರೆ ಹಳ್ಳಿ ಹಳ್ಳಿಗೂ ರೀಚ್ ಆಗಬೇಕು ಹೇಗೆ.
it should be low cost. ಹ್ಞೂ ಹ್ಞೂ
ಹಾಂ, ಹೌದು. ಸೊ ಈಗ ನಾವು ಸ್ಮಾರ್ಟ್ ಟಿ ವಿ ಇಂಟಿಗ್ರೇಷನ್ ಆಗಿರ್ಬೋದು, ಬೇರೆ ನಿಮಗೆ ಏರ್ಟೆಲ್ ಆ್ಯಪಲ್ಲಿ ಇರ್ಬೋದು ಅಥವಾ ಮೊಬೈಲ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳೋದಿರ್ಬೋದು, ಎಲ್ಲದರಲ್ಲೂ ಬರಬೇಕು ಅಂದರೆ it should be appealing to and approaching to everybody.
What is the right now price structure ಇವಾಗ?
Price structure ಇನ್ನೂ ಕಂಪ್ಲೀಟಾಗಿ ಡಿಸೈಡ್ ಆಗಿಲ್ಲ sir. It's going on that. ನಮ್ಮ ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಅದು they are on that job, so they are doing it.
Eight V ಅಲ್ವಾ?
ಹಾಂ, May eighth we are planning for the launch.
ನಿಮ್ಮ ಮೇಡಮ್, ಫಿಲ್ಮ್ ಚೇಂಬರ್ ಏನು ಸಪೋರ್ಟ್ ಮಾಡ್ತಾ ಇದೆ?
ಅದನ್ನು ನಾವು ಕಾಯ್ತಾ ಇದ್ದೀವಿ, ಅದನ್ನು ಅವರಿಗೆ ಕೊಡ್ತೀನಿ.
ವೇದಿಕೆ ಮೇಲಿರೋ ಗಣ್ಯರ ಬಗ್ಗೆ ಮಾತಾಡೋದಾದ್ರೆ ಸರ್, ನಿಮ್ಮ ಕೊಡುಗೆ ಚಿತ್ರರಂಗಕ್ಕೆ ಅಗಾಧ.
ನಿರ್ಮಾಪಕರಿಗೆ ಒಂದು ಒಳ್ಳೆ ದಿನ ಅನ್ನಿಸ್ತದೆ ನನಗೆ. ಮೇಡಮ್ ಅವರು Glopixs ಅಂತ ಲೋಗೋ ಲಾಂಛನ ಮಾಡಿದ್ದೀವಿ. ಅದರಲ್ಲಿ ಸಾಂಪ್ರದಾಯಬದ್ಧಕವಾಗಿ ಇದೆ ಅದು. ಅರ್ಶಿನ ಕುಂಕುಮ ಕಲರ್ಸು, ಸಿಂಬಲ್ ಬಂದು ವಿ, ವಿ ಫಾರ್ ವಿಕ್ಟರಿ. ನಾನು ನೋಡಿದಾಗ ನನಗೆ ಆಶ್ಚರ್ಯ ಅನಿಸ್ತು. ಮೇಡಮೇ ಹೇಳಿದ್ರು ಆಮೇಲೆ ವಿ ಅಂತೇಳಿ. ಆ, ಏನೋ ಎಲೆ ಥರ ಕೆರೆದವ್ರೆ, ವಿ ಶೇಪ್ ಇದೆ. ಅದು ಸಾಂಪ್ರದಾಯಿಕ ವಿಕ್ಟ್ರಿಗೆ ಸೂಚನೆ ಆಗುತ್ತೆ. ಮತ್ತು ಅರಿಶಿನ ಕುಂಕುಮ ಕಲರ್ಸ್ ಇದೆ. ಎರಡೂ ಒಂದು ವ್ಯಾಪಾರ ದೃಷ್ಟಿ. ನಮ್ಮದು ವಿ ಅಂತಲೇ ಬರುತ್ತೆ. ವೈಷ್ಣವಿ, ವೈಭವಿ, ವೈನಿಧಿ ಅಂತ ನಂದು ಥಿಯೇಟ್ರ್ಗಳಿದೆ. ನಾನು ಯೋಚನೆ ಮಾಡಿ ವಿನೇ ಸೆಲೆಕ್ಟ್ ಮಾಡಿದೆ. ನನ್ನ ಲೇಔಟ್ ಹೆಸರು ವಿ ಇಂದನೇ ಸ್ಟಾರ್ಟ್ ಮಾಡಿದೆ. ನಮ್ದು ಯಾವುದೇ ಬಿಸ್ನೆಸ್ ಆದಾಗ ವಿ, ವೈಷ್ಣವಿ ಡೆವಲಪರ್ಸ್, ವೈಷ್ಣವಿ ಬಿಲ್ಡರ್ಸ್, ಹೀಗೆ ವಿ ಅಂತಲೇ ಮಾಡ್ಕೊಂಡು ಬಂದಿದ್ವಿ. ನನ್ನ ಲೈಫಲ್ಲಿ ಎಲ್ಲನೂ ಸ್ವಲ್ಪ ಆದಷ್ಟು ನಾನು ಎತ್ತರಕ್ಕೆ ಬೆಳೆದಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಆದರೆ ಇದೇ ಅದೇ ರೀತಿ ನಮ್ಮ ಒ ಟಿ ಟಿ ಪ್ಲ್ಯಾಟ್ಫಾರ್ಮನ್ನು ಕನ್ನಡ ನಿರ್ಮಾಪಕರಿಗೆ ಒಳ್ಳೇದ ಒಳ್ಳೇದು ಮಾಡಲಿ. ಈಗ ಓ ಟಿ ಟಿ ಬಂದಾಗ ಎಲ್ಲರೂ ಖುಷಿಪಟ್ಟರು, ಏನೋ ಸಣ್ಣ ಸಣ್ಣ ಸಿನಿಮಾಗಳವ್ರಿಗೆಲ್ಲ ಏನೋ ಒಂದು ಸಿಕ್ಕತ್ತೆ, ಏನೋ ಒಂದು ಮಾಡೋಣ ಅಂತ ಭಾರಿ ಆತುರದಿಂದ ಇದ್ದರು. ಆದರೆ ಇವತ್ತಿಂದ ನಮ್ಮ ಮಂಜು ಅವರು ಹೇಳಿದ್ರು, ಏನೂ ಪ್ರಯೋಜನ ಇಲ್ಲ, ಆಗಿಲ್ಲ. ನಮ್ಮ ಇದರಲ್ಲಿ ಏನು ಬಂದಿದ್ದಾವೆ ಕನ್ನಡದಲ್ಲಿ ಅಷ್ಟು ಪ್ರಯೋಜನಕರವಾಗಿ ಆಗಿಲ್ಲ. ಇವತ್ತು ಇವರು ಮೇಡಮ್ ಅವರು ಲಾಂಚ್ ಮಾಡ್ತಾಯಿದ್ರೆ, ನಿನ್ನೆ ನಿನ್ನೆನೇ ಹೇಳಿದೆ ನೋಡಿ ಮೇಡಮ್, ನೀವು ಇದ್ರ ಸ್ಟಾರ್ಟ್ ಮಾಡಿದ ತಕ್ಷಣ ನಿಮಗೆ ಫಲ ಸಿಕ್ಕಲ್ಲ, ಕೆಲವು ವರ್ಷಗಳಾದಮೇಲೆ ಇದ್ರದ ನಿಮ್ಗೆ ಫಲ ಸಿಕ್ಕತ್ತೆ, ಅಲ್ಲಿವರೆಗೂ ನೀವು ತಡ್ಕೊಂಡು ಬೆಳೆಸ್ಕೊಂಡೇ ಹೋಗ್ಬೇಕು ಇದನ್ನು. ಹೇಳಿದ್ನಲ್ಲ ಮೇಡಮ್ ನಿನ್ನೆ, ಅಷ್ಟು ಧೈರ್ಯ ಮಾಡಿ ಮಾಡ್ತಾಯಿದ್ದೀರಿ. ಇದನ್ನು ಬೆಳೆಸಿ ಬಿಡಬೇಡಿ, ಬೇರೆ ಸಪೋರ್ಟ್ಸ್ ತಗೊಳ್ಳಿ. ಹೇಳಿದ್ನ ಹೇಳಿದ್ನಲ್ಲಮ್ಮ ನಿನ್ನೆ, ಹಾಗೆ ಮಾತಾಡಿದ್ರೆ ಮೇಡಮ್ನು. ಹಂಗೆ ಇದು ಎಲ್ಲ ಕನ್ನಡ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ.
ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಿನ್ನೆ ಇವತ್ತಿಗೆ ಆದಮೇಲೆ ಇವತ್ತೇ ಫಸ್ಟು ನಾವೆಲ್ಲ ಪತ್ರಕರ್ತರು ಮತ್ತು ಎಲ್ಲ ನಮ್ಮ ಇವರು ಭೇಟಿ ಆಗ್ತಾ ಇರೋದು. ಜೊತೆಯಲ್ಲಿ ಮೇಡಮ್ಮು ಮತ್ತು ಅವರ ಫೈನಾನ್ಸ್ ಹೆಡ್ ಹಸ್ಬೆಂಡ್, ಫೈ ಮೊದಲು ಫೈನಾನ್ಸ್ ಹೆಡ್ಡು, ಆಮೇಲೆ ಹಸ್ಬೆಂಡ್ ನಮ್ಮ ವಿಚಾರದಲ್ಲಿ. ಸೊ ಅವರು ಇಬ್ಬರು ನನ್ನನ್ನು ಈ ಲೋಗೋ ಇನಾಗ್ರೇಷನ್ಗೆ ಕರೆಯೋಕ್ಕೆ ಅಂತ ಬಂದಾಗ ನಾನು ಡೈರೆಕ್ಟಾಗಿ ಕೇಳಿದೆ ಅವ್ರಿಗೆ, ದಯಮಾಡಿ ನಾನು ಒಂದು ಹತ್ತು ನಿಮಿಷಗಳ ಕಾಲ ನಿಮ್ಮಿಬ್ಬರನ್ನು ಮಂಪರು ಪರೀಕ್ಷೆಗೆ ಹಾಕ್ತೀನಿ, ಅಪಾರ್ಥ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳಿ. ಈಗ ಮಂಜಣ್ಣ, ನೀವೇನೇನು ಪ್ರಶ್ನೆ ಕೇಳಿದ್ರಿ, ವಾಸಣ್ಣ ನೀವುಗಳೇನೇನು ಕೇಳಿದ್ರಿ, ಎಲ್ಲವನ್ನು ಆಲ್ರೆಡಿ ನಾನು ಕೇಳಿ ಇನ್ನೂ ಒಂದೆರಡು ಅಡಿಷ್ನಲ್ಲು ಕೇಳ್ಬಿಟ್ಟೆ.
ಸೊ ಹಾಗಾದ್ರೆ ಕ್ವಶನ್ ಪೇಪರ್ ಲೀಕ್ ಆಯ್ತು ಅಂತ.
ಇಲ್ಲ ಇಲ್ಲ, ನಾನು ಅಲ್ಲ, ಅವ್ರು ಕೇಳೋದು ನಾನು ಅಲ್ಲಿ ಮುಂಚೆ ಕೇಳ್ಬಿಟ್ಟಿದ್ದೆ ಅಂದಿದ್ದು ಏನಕ್ಕೆ ಅಂದರೆ, ಈಗ ನೀವು ಕೇಳಿದ್ದು ನಾಳೆ ಪತ್ರಕ್ಕೆ ಪತ್ರಿಕೆಯಲ್ಲಿ ಬರೀತೀರಿ ಅಥವಾ ಮಾಧ್ಯಮದಲ್ಲಿ ಹಾಕ್ತೀರಿ, ಅದು ಎಲ್ರಿಗೂ ಗೊತ್ತಾಗುತ್ತೆ. ಬಟ್ ನಾನು ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನಂದು ಇವ್ರದ್ದು ಏನೇನು ಬ್ಯಾಕ್ಗ್ರೌಂಡ್ ಏನು ಅನ್ನೋದು ನಾನು ತಿಳ್ಕೊಬೇಕು ಅನ್ನೋ ಒಂದು ಕಾರಣಕ್ಕೆ ಎಲ್ಲ ವಿಚಾರ ತಾವು ಏನೇನು ಕೇಳಿದ್ರಿ ಎಲ್ಲ ಪ್ರಶ್ನೆಗಳನ್ನ ಕೇಳಿದ್ದೆ. ಇನ್ನೊಂದು ಎರಡು ಅಡಿಷ್ನಲ್ ಕೇಳಿದ್ದೆ.
ಎಡಿಷನಲ್ ಯಾವುದು?
ಅಡಿಷ್ನಲ್ಲು ನವೀನ್ ಕೃಷ್ಣ ಸರ್, ನೀವು ಕೇಳಿದ ಕೆಲವೆಲ್ಲ ಭಾಳ ಇಂಪಾರ್ಟೆಂಟ್ ಇತ್ತು. ನಾನು ಎಲ್ಲ ಏನಾಗಿದೆ ಇವಾಗ ಓ ಟಿ ಟಿ ಚಾನಲ್ಲು ಅಂತಿದ್ದಂಗೆ ಪ್ರೊಡ್ಯೂಸರ್ಸ್ಗಳು ಫಸ್ಟ್ ಕೇಳೋದೇನಪ್ಪ ಅಂದರೆ, ಸರ್ ನಿಮ್ಮ ಓ ಟಿ ಟಿಗೆ ನಾವು ಕೊಡ್ತೀವಿ, ಹ್ಞೂ ನಮಗೆ ಅಡ್ವಾನ್ಸ್ ಏನು ಕೊಡ್ತೀರಿ, ಯಾಕಂದರೆ ಥಿಯೇಟ್ರಿಕಲಲ್ಲಿ ನಮಗೇನು ಬಂದಿಲ್ಲ ಅಂತ ಸಾಮಾನ್ಯವಾಗಿ ಅವರು ಪ್ರಶ್ನೆ ಹಾಕ್ತಾರೆ. ಇನ್ನು ಓ ಟಿ ಟಿ ಥಿಯೇಟ್ರಿಕಲಲ್ಲಿ ಗೆದ್ದಿರೋರು ಯಾರು ಇವ್ರ ಕೈಗೂ ಬಾಯಿಗೂ ಸಿಗೋದೇ ಇಲ್ಲ. ಅವ್ರು ಹುಡಿಕೊಂಡು ಹೋದ್ರು ಇವ್ರು ಯಾರೂ ಸಿಗಲ್ಲ. ಆಮೇಲೆ ಪಾಪ ನಮ್ಮ ನಿರ್ಮಾಪಕರು, ಸೋತಿರೋ ನಿರ್ಮಾಪಕರು, ಕಳ್ಕೊಂಡಿರೋ ನಿರ್ಮಾಪಕರು ಅಂತ ಏನಿದ್ದಾರೆ, ಅವ್ರುಗಳು ಏನು ಮಾಡ್ತಾರೆ, ಕೆಲವರು ಅತೀ ಬುದ್ಧಿವಂತರಿರ್ತಾರೆ. ಅವರು ಸಾರ್ ನಮ್ಮದೇ ಓ ಟಿ ಟಿ ಮಾಡ್ಕೊಂಡು ನಾನೇ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸಾರ್ ಅಂತಾರೆ ವಿನಃ, ಅದಕ್ಕೆ ಒಂದು ಆವಿಷ್ಕಾರವನ್ನು ಹುಡುಕುವ, ಏನೋ ಒಂದು ಮಾಡೋಣ ಅನ್ನೋ ಅಂಥ ಒಂದು ವ್ಯವಸ್ಥೆಗೆ ಯಾರೂ ತಲೆ ಹಾಕಲ್ಲ. ತಮಗೆಲ್ಲ ಪತ್ರಕರ್ತರಿಗೂ ಗೊತ್ತಿರಬೇಕು, ನಾನು ಸಿನಿ ಬಜಾರ್ ಅಂತಕ್ಕಂಥ ಒಂದು ಆ್ಯಪನ್ನು, ಆ ಆ್ಯಪಲ್ಲಿ ನಂದು ಕೂಡ ಇನ್ವಾಲ್ವ್ಮೆಂಟ್ ಇತ್ತು. ನಾನು ಇವು ಮಾಡ್ತಾ ಇದ್ದೀವಿ, ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಸೆವೆನ್ ಕಂಟ್ರೀಸಲ್ಲಿದೆ. ಅದೆಲ್ಲ ಸರಿ, ನಾನು ಅದನ್ನೆಲ್ಲ ಮೇಡಮ್ಗೆ ಹೇಳಿದೆ. ಮೇಡಮ್ಗೂ ಕೂಡ ಅದು ಗೊತ್ತಿತ್ತು, ನಮ್ಮ ಭಾಸ್ಕರ್ ಅವರು ಕೂಡ ಮೇಡಮ್ ಅವರು ಗೊತ್ತು. ಸೊ ಒಂದು ಈ ಮೇಡಮ್ ಅವರು ಮಾತಾಡುವಾಗ ನಾನು ಇವ್ರ ಹತ್ರ ಎರಡು ಪ್ರಶ್ನೆ ಮೇಲೆ ಮೂರನೇ ಪ್ರಶ್ನೆ ಕೇಳೋಕ್ಕೆ ಬೇಜಾರಾಯಿತು. ಯಾಕೆ ಅಂದರೆ ತುಂಬ ಕೆಳ ಹಂತದಿಂದ, ಅಂದರೆ ಒಂದು ದೂರದರ್ಶನದಲ್ಲಿ ಒಂದು ಪ್ರೋಗ್ರಾಮ್ ಹೆಡ್ ಆಗಿ, ಅಲ್ಲಿಂದ ಅಲ್ಲೇ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಆಗಿ, ಪ್ರೊಡ್ಯೂಸರ್ ಆಗಿ, ಡೈರೆಕ್ಟ್ರು ಆಗಿ, ಎಲ್ಲ ಹಂತಗಳನ್ನು ದಾಟಿ ಎಲ್ಲವನ್ನು ತಿಳ್ಕೊಂಡು ಇವತ್ತಿನ ದಿವಸ ಈ ಒಂದು Glopixs ಅಂತಕ್ಕಂಥ ಒಂದು ಇದಕ್ಕೆ ಕರ್ನಾಟಕದ ಹೆಡ್ ಆಗಿದ್ದಾರೆ. ನಾನು ಕೇಳಿದೆ, ಮೇಡಮ್ ಫೈನಾನ್ಸ್ ಎಲ್ಲ ಹೇಗೆ ಮೇಡಮ್? ಇಲ್ಲ ಇಲ್ಲ, ನಮ್ಮ ಕಂಪನಿಯವರು ನಾವು ಸದೃಢವಾಗಿದ್ದೀವಿ, ನಮ್ಮದೇನು ಆ ಥರದ ಸಮಸ್ಯೆಗಳಿಲ್ಲ. ಸರಿ, ಮತ್ತು ಅಕಸ್ಮಾತ್ ಏನಾದರೂ ನಮ್ಮ ನಿರ್ಮಾಪಕರುಗಳು ನಿಮ್ಮ ಹತ್ರ ಬಂದು ಸಿನಿಮಾವನ್ನು ಕೊಡೋ ಅಂಥ ಸಂದರ್ಭದಲ್ಲಿ ಅಕಸ್ಮಾತ್ ಅವ್ರೇನಾನ, ಯಾಕಂದ್ರೆ ನಿಮ್ಮದು ಐದು ಲ್ಯಾಂಗ್ವೇಜು ಆರು ಲ್ಯಾಂಗ್ವೇಜ್ ಇದೆ, ಆ ಐದಾರು ಲ್ಯಾಂಗ್ವೇಜ್ಗೂ ಕೂಡ ಅಕಸ್ಮಾತ್ ನೀವು ಡಬ್ ಮಾಡ್ಕೊಂಡು ಮಾಡೋದಾದರೆ, ಯಾಕಂದರೆ ಒಂದೊಂದು ಕಂಟೆಂಟು ಅಂದಾಗ ಅವೆಲ್ಲ ಇರ್ತದೆ. ನಾನು ಉದಾಹರಣೆನೂ ಕೊಟ್ಟು ಹೇಳಿದೆ, ಕಲರ್ಸ್ ಕನ್ನಡದಲ್ಲಿ ಬರ್ತಕ್ಕಂಥ ಎಷ್ಟೋ ಸೀರಿಯಲ್ಗಳು ಇವತ್ತಿನ ದಿವಸ ಕನ್ನಡಕ್ಕೆ ಮೊದಲು ಡಬ್ ಆಗಿ ಬಂದು ಆಮೇಲೆ ಆಮೇಲೆ ಅದು ವರ್ಕೌಟ್ ಆಗಲಿಲ್ಲ ಅಂತ ಅದನ್ನೇ ರೀಮೇಕ್ ಮಾಡ್ತಾ ಇದ್ದಾರೆ. ಆ ರೀತಿ ನೀವು ರೀಮೇಕ್ ರೈಟ್ಸು ಮತ್ತು ಡಬ್ಬಿಂಗ್ ರೈಟ್ಸು ಎರಡನ್ನೂ ತಗೊಂಡು ಮಾಡೋದಾದರೆ ನಮ್ಮ ನಿರ್ಮಾಪಕರುಗಳಿಗೆ ನೀವು ಇಂತಿಷ್ಟು ಅಂದರೆ ಸಿನಿಮಾದ ಯೋಗ್ಯತಾ ಅನುಸಾರ ಅವ್ರಿಗೆ ಇಷ್ಟು ಹಣವನ್ನು ಕೊಟ್ಟೇ ತಗೋಬೇಕಾಗ್ತದೆ. ಆಮೇಲೆ ಪೈರಸಿಗಳನ್ನು ಅವಾಯ್ಡ್ ಮಾಡಲಿಕ್ಕೆ, ಪೈರಸಿ ಇವತ್ತಿನ ದಿವಸ ನನ್ನ ನನ್ನ ಸುಮಾರು ಸಾರಿ ತಮ್ಮಗಳ ಮುಂದೆ ಮಾತಾಡಿದ್ದೀನಿ ಟೆಲಿಗ್ರಾಮನ್ನು ಆ್ಯಪಿನ ವಿಚಾರದಿಂದ ಏನೇನು ಆಗ್ತಾ ಇದೆ ಅಂಥೇಳಿ. ಸೊ ಅದೊಂದೇ ಟೆಲಿಗ್ರಾಮ್ ಒಂದೇ ಅಲ್ಲ, ಇನ್ನೂ ಭಾಳಷ್ಟು ಆ ಥರದ್ದು ಒ ಟಿ ಟಿಗಳು ಇದ್ದಾವೆ. ಅವರು ನಿರ್ದಾಕ್ಷಿಣ್ಯವಾಗಿ ಅಂದರೆ ಈಗ ನಾಳೆ ನಾವು ಇವ್ರಿಗೆ ಕೊಡ್ತಕ್ಕಂತಹ ನಮ್ಮ ಚಿತ್ರದ ಕಂಟೆಂಟ್ ಏನಿದೆ, ಆ ಕಂಟೆಂಟು ಅಕಸ್ಮಾತ್ ಬೇರೆ ಚಾನಲ್ಗಳಲ್ಲಿ ಪೈರಸಿ ಆಗಲ್ಲ ಅನ್ನೋದಕ್ಕೆ ನೀವು ನಮಗೇನು ಗ್ಯಾರಂಟಿ ಕೊಡ್ತೀರಿ, ಅದನ್ನು ಕೂಡ ಕೇಳಿದೆ. ಸಾಲದು ಅನ್ನೋದಕ್ಕೆ ನಮ್ಮಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಈ ಡಾಕ್ಯುಮೆಂಟ್ರಿಗಳು ಮತ್ತು ಈ ಶಾರ್ಟ್ ಮೂವೀಸ್ಗಳು, ಹಾಗೆಯೇ ಭಾಳಷ್ಟು ಜನ ವೆಬ್ ಸೀರೀಸ್ಗಳು, ಇವುಗಳನ್ನೆಲ್ಲವನ್ನೂ ಕನ್ನಡದಲ್ಲಿ ತಯಾರು ಮಾಡಿ ಅದನ್ನು ತಯಾರು ಮಾಡಿಕೊಂಡು, ಅಂದರೆ ಒಂದು ಶಾರ್ಟ್ ಮೂವಿನೋ ಒಂದು ಟೀಸರು ಏನೋ ಒಂದು ತಯಾರು ಮಾಡಿಕೊಂಡು ನಿರ್ಮಾಪಕರುಗಳನ್ನು ಹುಡುಕೋ ಅಂಥ ಒಂದು ಪ್ರಕ್ರಿಯೆ ಇವತ್ತಿನ ಯುವ ಜನಾಂಗದಲ್ಲಿ ಬಂದುಬಿಟ್ಟಿದೆ. ಅದು ಸಾಮಾನ್ಯವಾಗಿ ಮಾಡ್ತಾರೆ. ನೀನು ಏನಪ್ಪ ಮಾಡ್ತೀಯ ಅಂತ ಕೇಳಿದ್ರೆ ತೆಗೆದು ಒಂದು ಐದು ನಿಮಿಷ ನೋಡ್ಬಿಡಿ ಸರ್ ಅಂತಾರೆ, ಇದು ನಾವೇ ಶೂಟ್ ಮಾಡಿದ್ದು ಅಂತಾರೆ.
ಅಥವಾ ಅದ್ರಲ್ಲಿ ಕೆಲವು ಮ್ಯೂಸಿಕ್ಗಳನ್ನ ಹಂಗೆ ಡೌನ್ಲೋಡ್ ಮಾಡ್ಕೊಂಡು ಪೇಸ್ಟ್ ಅಪ್ ಮಾಡ್ಕೊಂಡಿರ್ತಾರೆ, ಕಟ್ ಆ್ಯಂಡ್ ಪೇಸ್ಟ್ ಮಾಡಿರ್ತಾರೆ. ಅದೆಲ್ಲ ಇರಲಿ, ಅದನ್ನು ನಾವು ಕೇಳ್ತೀವಿ, ಏ ಇದೆಲ್ಲ ಹಳೆ ಮ್ಯೂಸಿಕಲ್ಲಿ ಏನ್ರಿ ಅಂದರೆ, ಸರ್ ಇಲ್ಲ ಸರ್ ಒಂದು ಬಿಟ್ನ ಮಾತ್ರ ಕಟ್ ಆ್ಯಂಡ್ ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅಂದರೆ ನನಗೆ ಈ ಥರದ್ರಲ್ಲೂ ಕೂಡ ಅನುಭವ ಇದೆ ಅನ್ನೋದು ನಮ್ಮ ನಿರ್ಮಾಪಕರುಗಳಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶ ಆ ಥರ ಒಂದು ಹೊಸ ಯುವ ಹುಡುಗ ಜನಾಂಗಕ್ಕೆ ಬಂದಿರತಕ್ಕಂಥದ್ದು. ನಾನು ಹೇಳಿದೆ, ಮೇಡಮ್ ಫಸ್ಟು ಅಂಥವ್ರಿಗೆ ನೀವು ಹೆಲ್ಪ್ ಮಾಡಿ. ಆಮೇಲೆ ಭಾಳಷ್ಟು ಜನ ಈಗ ಸಿನಿಮಾಗಳು ಸಾಲು ಸಾಲಾಗಿ ಕೆಲವೆಲ್ಲ ಸೋಲ್ತಾ ಇರೋದ್ರಿಂದ ಅವರವರ ಮಕ್ಕಳುಗಳನ್ನು, ಅದು ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಅವರುಗಳನ್ನು ಸಿನಿಮಾ ಮಾಡಿ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡೋದ್ರ ಬದಲು ಈ ಸಾಂಗ್ಸ್ಗಳು ಮಾಡ್ತಾರೆ. ಯಾವ ಸಾಂಗ್ಸು? ರ್ಯಾಪ್ ಸಾಂಗ್ಸು, ಈ ಮ್ಯೂಸಿಕ್ ಆಲ್ಬಮ್ ಸಾಂಗ್ಸ್ ಅಂತ ಮಾಡ್ತಾರೆ. ಆ ಮಾಡಿದ್ದನ್ನು ಕೂಡ ಅವ್ರು ಎಲ್ಲಿ ಮಾಡಬೇಕು ಅಂತಕ್ಕಂಥ ಪ್ಲ್ಯಾಟ್ಫಾರ್ಮ್ಗಳು ಗೊತ್ತಿರಲ್ಲ. ತಿರುಗಿ ತೊಗೊಂಡೋಗೆಲ್ಲ ಯೂಟ್ಯೂಬಲ್ಲೋ ಅಲ್ಲಿ ಇಲ್ಲಿ ಹಾಕ್ಕೊಂತಾರೆ. ಕೆಲವು ಹೋಗ್ತವೆ, ಕೆಲವು ಹೋಗಲ್ಲ, ಇನ್ನು ಕೆಲವು ನೋಡೋಕ್ಕಾಗುತ್ತೆ, ಇನ್ನು ಕೆಲವು ನೋಡೋಕ್ಕಾಗಲ್ಲ. ಹಾಕಿದ ತಕ್ಷಣ ಎಲ್ಲವನ್ನು ನೋಡಬೇಕು ಅನ್ನೋ ಮ್ಯಾಂಡೇಟ್ರಿನೂ ಕೂಡ ಇಲ್ಲ. ಸೊ ಆ ಥರದ್ದು ನೋಡೋ ಅಂಥವು ಏನಾನ ನಮ್ಮ ಹುಡುಗರು, ಕನ್ನಡಿಗರು ಮತ್ತು ನಮ್ಮ ಅಪ್ಕಮಿಂಗ್ ಡೈರೆಕ್ಟರ್ಸು ಮತ್ತು ಆರ್ಟಿಸ್ಟ್ಗಳು, ಕಲಾವಿದರು, ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಇರಲಿ, ಆ ಥರ ತಾಂತ್ರಿಕ ವರ್ಗದವರು ಯಾರೇ ಇದ್ರೂ ಕೂಡ ಅವ್ರಿಗೆ ನೀವು ಮೊಟ್ಟ ಮೊದಲನೇದಾಗಿ ಪ್ರೋತ್ಸಾಹ ಕೊಡ್ತೀವಿ ಅಂತ ನೀವು ಗ್ಯಾರಂಟಿ ಕೊಡೋದಾದರೆ ನಾವು ನಿಮಗೆ ಸಂಪೂರ್ಣವಾಗಿ, ನಮ್ಮ ನರಸಿಂಹಲು ಸಾರು ಅಧ್ಯಕ್ಷರು ಏನು ಹೇಳಿದ್ದಾರೆ, ಅವ್ರ ಹತ್ರನೂ ಭೇಟಿಯಾಗಿದ್ದೆ ಅಂತ ಬಂದು ಹೇಳಿದ್ರು. ಅವ್ರು ಈ ರೀತಿ ಮಾಡೋದಾದರೆ ಅವ್ರು ಏನು ಹೇಳಿದ್ರು ನನಗೆ ಗೊತ್ತಿಲ್ಲ ಮೇಡಮ್, ಬಟ್ ನಾನಂತೂ ನಿಮ್ಗೆ ಇದನ್ನು ಹೇಳಿದ್ದನ್ನು ನಿಮ್ಮ ಮುಂದೆ ಎಲ್ಲರ ಮುಂದೆ ಹೇಳ್ತಾ ಇದ್ದೀನಿ. ಆ ರೀತಿ ಪ್ರೋತ್ಸಾಹ ಕೊಟ್ಟು ಕನ್ನಡಕ್ಕೆ ಆದ್ಯತೆಯನ್ನು ಕೊಟ್ಟು, ಯಾಕಂದರೆ ಇವತ್ತು ಕೆಲವು ದೊಡ್ಡ ದೊಡ್ಡ ಇವರು ಯಾರು ಒ ಟಿ ಟಿ ಚಾನಲ್ನವರು ಕನ್ನಡವನ್ನು ಮೂಸ್ನೂರು ಕೂಡ ನೋಡ್ತಾ ಇಲ್ಲ. ಹಣ ಕೊಟ್ಟು ತಗೊಳ್ಳೋದಾಗಿರಲಿ, ಅಟ್ಲೀಸ್ಟ್ ಅದನ್ನು ಏನು ಅಂತ ಕೇಳಬೇಕು ಅನ್ನೋ ಒಂದು ಸಣ್ಣ ವ್ಯವಧಾನನೂ ಕೂಡ ಇಲ್ಲ ಅವ್ರಿಗೆ. ಆಮೇಲೆ ಎಲ್ಲರ ಮೇಲೂ ಯಾರು ಯಾರ ಮೇಲೂ ಅವಲಂಬಿತರಾಗಿ ಬದುಕುವಂಥ ಅವಶ್ಯಕತೆಯೂ ಇರಲ್ಲ. ಸೊ ಕನ್ನಡಿಗರಿಗೆ ಅವ್ರದ್ದೇ ಆದಂಥ ನೆಲೆ. ನೀವು ಬೇರೆ, ನಾವು ಬೇರೆ ಬೇರೆ ಭಾಷೆಗಳ ವಿರೋಧಿಗಳು ನಾವಲ್ಲ. ಯಾಕೆ ಅಂದರೆ ನಿಮ್ಮ ಒಂದು Glopixs ಏನಿದೆ ಅದು ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡ್ತಾ ಇದ್ದೀರಿ. ಆಯಾಯ ಲ್ಯಾಂಗ್ವೇಜಿನ ಪ್ರಾದೇಶಿಕ ಭಾಷೆಯ ತಾಂತ್ರಿಕ ವರ್ಗದವ್ರಿಗೆ ಅವ್ರನ್ನ ಗೌರವಿಸ್ರಿ, ಅವ್ರನ್ನ ಉಳಿಸ್ಕೊಳ್ಳಿ, ಆಯಾವನ್ನು ಅವನ್ನು ಬೆಳೆಸಿ. ಅಕಸ್ಮಾತ್ ನೀವು ಡಬ್ ಮಾಡೋ ಅಂಥ ವ್ಯವಸ್ಥೆಗಳು ಇತ್ತು ಅಂದರೆ ಆಯಾಯ ರಾಜ್ಯದ ಕಲ್ಚರನ್ನು ವಿನಿಯೋಗ ಮಾಡ್ಕೊಳ್ಳೋದು, ಅಂದರೆ ಪರಸ್ಪರ ಕೊಡ್ ತಗೊಳ್ತಾ ಒಂದು ಅಂತಾರಲ್ಲ, ಈ ನಮ್ಮ ಕನ್ನಡದ ನೇಟಿವಿಟಿನೂ ಕೂಡ ಆ ಕಡೆ ಮಾಡ್ಕೊಳ್ಳಿ. ಆದರೆ ಇವನ್ನೆಲ್ಲ ಮಾಡುವಾಗ ನಿರ್ಮಾಪಕರಿಗೆ ಪೂರಕವಾಗಿರ್ರಿ. ನೀವು ಈಗ ನನ್ನ ಸ್ನೇಹಿತರು ಯಾರೋ ಮನು ಹೇಳ್ತಾ ಇದ್ರು, ಅವ್ರು ತುಂಬ ಸದೃಢವಾಗಿದ್ದಾರೆ ಅಂತ, ವೆಂಕಟೇಶ್, ಪಿ ಆರ್ ವೆಂಕಟೇಶ್, ನಿಮ್ಮ ಕಂಪನಿ ತುಂಬ ಸದೃಢವಾಗಿದೆ ಅಂತಂದರು. ನಿಮ್ಮಷ್ಟಕ್ಕೆ ನೀವು ಸದೃಢವಾಗಿದ್ದರೆ ಅಲ್ಲೇ ಇದ್ಬಿಡಿ, ನಮ್ಮನ್ನೆಲ್ಲರನ್ನೂ ಸದೃಢವಾಗಿ ಮಾಡೋದಾದರೆ ದಯಮಾಡಿ ಬನ್ನಿ.
ದಯಮಾಡಿ ಬನ್ನಿ ಅಂತ ಹೇಳಿ ಹಾರ್ಟ್ಲಿ ನಾನು ನಿಮ್ಮನ್ನ ಸ್ವಾಗತ ಬಯಸ್ತೀನಿ. ಒಬ್ಬ ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ಮತ್ತು ನಮ್ಮ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿ ಮೂರೂ ವಲಯದಲ್ಲಿ, ಅಂದರೆ ಎಸ್ಪೆಷಲಿ ನಿಮಗೆ ಬೇಕಾಗಿರೋ ಕಂಟೆಂಟು ನಿರ್ಮಾಪಕರುಗಳಿಗೆ ಸಂಬಂಧಪಟ್ಟಂಥದ್ದೇ ಇರ್ತದೆ. ಅಂಥ ಒಂದು ಅಷ್ಟು ಜನನೂ ಕೂಡ ನಾನು ಅದ್ ನಮ್ಮ ನರಸಿಂಹ ಸರ್ ಇಬ್ಬರೂ ನಿಮಗೆ ದಾರಿ ಎರಿಲಿಕ್ಕೆ, ಅಂದರೆ ನಿಮ್ಮ ಒಂದು ಪ್ರತಿಸ್ಪಂದನೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಅವೆಲ್ಲ ಡಿಪೆಂಡ್ ಆಗ್ತದೆ. ನಾವು ಅದಕ್ಕೆ ನಾವು ಬದ್ಧರಾಗಿರ್ತೀವಿ, ನಿಮ್ಮ ಜೊತೆಯಲ್ಲಿ ಇರ್ತೀವಿ.
ಅಂತಂದರೆ ಗೌರ್ಮೆಂಟ್ ಇದ್ದಂಗೆ madam, you are very lucky. First of all, congratulation for launching this logo.
First function ನಮ್ಮದು ಅಧ್ಯಕ್ಷ ಆದಮೇಲೆ.
Very good first function. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾನು ಬೀಯಿಂಗ್ ಎ ಟೆಕ್ನಾಲಜಿ ಪರ್ಸನ್, ನನ್ನ ಕಂಪ್ಯೂಟರ್ ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಒಂದೆರಡು ಮಾತಾಡ್ತೀನಿ. ಆ್ಯಕ್ಚುಲಿ ಈ ಥರ O T T over the top ಅಂತ ಹೇಳ್ತಾರೆ, ಬರಬೇಕು, ಸಾಕಷ್ಟು ಬರಬೇಕು. ಯಾಕಂದರೆ ಇರೋರೇ ಮತ್ತೊಂದು ಅಂತ ಅಂದ್ಬಿಟ್ಟು ಐದರ್ ನೆಟ್ಫ್ಲಿಕ್ಸ್ ಅವ್ರ ಅಮೆಝಾನು ಅವ್ರು ಅವ್ರು ಆಡಿದ್ದೇ ಆಟ ಅಂತ ನಡೀತಾ ಇರೋದು ಇಷ್ಟು ವರ್ಷ. ಜಾಸ್ತಿ ಬಂದ್ ಜನ ಬಂದಷ್ಟು ಏನಾಗುತ್ತೆ ಅಂತಂದರೆ ಅಲ್ಲಿ ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ಸು ಸ್ವಲ್ಪ ಕಮ್ಮಿ ಆಗ್ಕೊಂಡು ಹೋಗುತ್ತೆ. ಇಲ್ಲ ಅಂತಂದರೆ ಯಾರು ಇಲ್ಲ ಅಂತಂದರೆ ಅವರು ನಾವು ಹೇಳಿದ್ದೇ ರೇಟು, ನಾವು ಹೇಳ್ದಂಗೆ ನೀವು ಕೇಳಬೇಕು ಅಂತ ಅಂದ್ಕೊಂಡೇ ಬಂದಿರೋದು. ಆಮೇಲೆ ಪ್ರೊಡ್ಯೂಸರ್ಸ್ಗೆ ಎಷ್ಟು ಮಟ್ಟಿಗೆ ದುಡ್ಡನ್ನ ಹೀರಿದ್ದಾರೆ ಅಂತಂದರೆ, ಇನ್ ಟರ್ಮ್ಸ್ ಆಫ್ ಟೆಕ್ನಾಲಜಿನೂ ಚೇಂಜ್ ಆಗ್ತಾ ಇದೆ. ಅನಲಾಗ್ ಟು ಡಿಜಿಟಲ್ ಬಂದಾಗ ಪರ್ ಸೆಕೆಂಡ್ ಅಂತ ಮಾತಾಡಿ ಎಷ್ಟು ಪಾಪ ಪ್ರೊಡ್ಯೂಸರ್ಸ್ಗೆ ದುಡ್ಡು ಖರ್ಚು ಮಾಡಿಸಿದ್ದಾರೆ ಅಂತ ನಮಗೆ ಗೊತ್ತು. ಈಗ ಕೇವಲ ಎರಡು ಅವರಲ್ಲೇ ಒಂದು ಡಿಜಿಟಲ್ ಸಿನಿಮಾನ ಮಾಡಿಕೊಂಡು, ಅದು ಎ ಐ ಮತ್ತು ಚಾಟ್ ಜಿ ಪಿ ಟಿ ಬಂದಮೇಲೆ ಸ್ಟೋರಿ ಅಲ್ಲಿ ಬಿಲ್ಡ್ ಮಾಡ್ಬೋದು, ಚಾಟ್ ಜಿ ಪಿ ಟಿಲೇ ಅಲ್ಲಿ ಎ ಐಯಲ್ಲಿ ಒಂದು ಸಿನಿಮಾ ಮಾಡ್ಬೋದು, ಹಾಗೆ ರಿಲೀಸು ಮಾಡ್ಬೋದು ಇಮಿಡಿಯೇಟಾಗಿ. ಆ ಥರ ಟೆಕ್ನಾಲಜಿ ಬಂದಿರೋದ್ರಿಂದ ಈ ಥರ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸು ಬೇಕು ಜನಕ್ಕೆ. ಇನ್ನೊಂದು ಏನು ಅಂತಂದರೆ, you are you should be a very strong ಏನು ಟೆಕ್ನಾಲಜಿ ಬೇಸ್ ಆಗಬೇಕು. ಇಲ್ಲ ಅಂತಂದರೆ ಅದು ಆಗೋದಿಲ್ಲ. ಸರ್ವರ್ ನಾವು ಒನ್ ಒನ್ ಟೈಮ್ ಇನ್ವೆಸ್ಟ್ಮೆಂಟು ಒಂದು ಸರ್ವರ್ ಹಾಕ್ಬಿಟ್ಟು ಬರೀ ಸಿನಿಮಾದೊಳಗೆ ಹಾಕ್ಬಿಟ್ರೆ ಜನ ನೋಡ್ತಾರೆ ಅಂದರೆ ಆಗೋದಿಲ್ಲ. ಒಂದು ಇಪ್ಪತ್ತು ಇಪ್ಪತ್ತೈದು percent you have to keep it aside for marketing. ಯಾಕಂದರೆ ಪ್ರೊಡ್ಯೂಸರ್ಸ್ಗೆ ಆದಷ್ಟು ದುಡ್ಡು ಖರ್ಚು ಮಾಡಿರ್ತಾರೆ, ಸಿನಿಮಾ ರಿಲೀಸ್ ಟೈಮಲ್ಲೇ ದುಡ್ಡಿರಲ್ಲ ಸಾಕಷ್ಟು ಜನದ ಹತ್ರ. ಅಲ್ಲಿ ಮತ್ತೆ ನೀವು ಅವರು ಮಾರ್ಕೆಟಿಂಗ್ ಮಾಡಬೇಕು ಅಂದರೆ ತುಂಬ ಕಷ್ಟ. ನಾನು ನೋಡಿದ್ದೀನಿ, ಯಾಕಂದರೆ ಮೂವತ್ತೈದು ವರ್ಷ ನಾನು ಕ್ಯಾಮ್ರಾ ಮೂಲಕ ಸಿನಿಮಾನ ನೋಡ್ಕೊಂಬಂದವನು. ಆ ಹಿನ್ನೆಲೆಯಲ್ಲಿ ನೀವು ಅವ್ರ ಚಿತ್ರಗಳನ್ನು ಪ್ರಚಾರ ಮಾಡಿ, ನಿಮ್ಮನ್ನು ನೀವು ಪ್ರಚಾರ ಮಾಡಿ. Because ಕರ್ನಾಟಕದಲ್ಲೇ ಕನ್ನಡ ಸಿನಿಮಾ ಅಂತಂದರೆ ಇವಾಗ ಗ್ಲೋಬಲ್ ಪ್ಲ್ಯಾಟ್ಫಾರ್ಮು, ಕಿವಿ ಕಣ್ಣು ಎಲ್ಲ ಓಪನ್ ಮಾಡಿ ನೋಡ್ತಿದ್ದಾರೆ. So it is a cake walk for you. Kannada ಸಿನಿಮಾದವರು ಅಂತಂದರೆ ಜನ ನೋಡ್ತಾರೆ. ಆಮೇಲೆ ಈ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಬೋದು ಅಥವಾ ಸ್ಕ್ರೋಲರ್ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಬೋದು. ಸಾಕಷ್ಟು ಟೆಕ್ನಾಲಜಿ ಇರೋದ್ರಿಂದ you bring in technology into your platform. First thing, ಅದು ರೋಬಸ್ಟ್ ಇದ್ದರೆ ಆಟೋಮೆಟಿಕ್ಕಾಗಿ ಮುಂದಕ್ಕೆ ಹೋಗುತ್ತೆ. ಇನ್ ಟರ್ಮ್ಸ್ ಆಫ್ ಪೇಮೆಂಟ್ ಆಗಿರ್ಬೋದು, ಅದು ಒಂದೇ ನೋಡೋದಲ್ಲ, ಗೇಟ್ವೇ, ಪೇಮೆಂಟ್ ಗೇಟ್ವೇ ಒಂದೇ ಅಲ್ಲ, ಅದಲ್ಲದೆ ವೆರಿ ಸ್ಟ್ರಾಂಗ್ ಬೇಸ್, ಅದು ಸರ್ವರು ಇಂಡಿಯಾಲೇ ಇರಬೇಕು. ಈಗ ಹೇಗೆ ಅಂತಂದರೆ, ನಮಗೆ ಬಣಕಾರ್ ಹೇಳ್ದಂಗೆ ಬೇರೆಯವರು ನಮ್ಮ ಕೈಗೆ ಸಿಗೋದಿಲ್ಲ. ನೆಟ್ಫ್ಲಿಕ್ಸ್, ಅಮೆಝಾನ್ ಅವರು ನೀವು ಹುಡುಕಿ ಅಂತಂದ್ರೆ ಯಾರು ಯಾರ ಕಡೆಯವ್ರು ಇದ್ದಾರೆ ಅಂತಂದ್ರೆ ಹುಡ್ಕೋಕ್ಕಿಲ್ಲ. ಅವ್ರದ್ದು ಆಫೀಸ್ ಏನಾರು ಇಲ್ಲಿ ಎಲ್ಲ ಅಮೆರಿಕಲ್ಲಿ ಇದೆ ಅಂತ. ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಟೆಕ್ನಿಕಲಿ ಅಂತಂದರೆ ನೋಡೋಕ್ಕಿಲ್ಲ ಸರ್, ಅಮೇರಿಕಾಗೆ ಬರ್ದಿದ್ದೀವಿ, ಅವ್ರು ಬರಬೇಕು, ಅವ್ರು ನೋಡಬೇಕು ಅಂತಂತಾರೆ, ತುಂಬ ಕಷ್ಟ. ಸೊ ಹಂಗಾಗಿ ಸರ್ವರ್ನ ನೀವು ಆದಷ್ಟು ಇಂಡಿಯಾಲೇ ಅಥವಾ ನಮ್ಮ ಕರ್ನಾಟಕದಲ್ಲೇ ಇಟ್ಕೊಂಡು, ಯಾಕಂದರೆ Karnataka is I T hub also, ಅದನ್ನು ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಳ್ಳಿ. ನಿಮ್ಮ ಬೇರೆ ಅದರ್ ಲ್ಯಾಂಗ್ವೇಜಸ್ ಸರ್ವರ್ಸ್ನು ಇಲ್ಲೇ ಇಟ್ಕೊಳ್ಳಿ. So it's really nice. ಅದೊಂದು ಅಡ್ವೈಸು. ಸೊ.